ವೇದಿಕೆ ಮೇಲೆ ಸನ್ಮಾನ ಮಾಡುವುದರ ಮೂಲಕ ಇಡೀ ಅವರ ಲೈಫ್ ಲಾಂಗ್ ಜೀವನಾದ್ಯಂತ ನೆನಪಿಟ್ಟುಕೊಳ್ಳುವಂತ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇದು. ಅದರ ಜೊತೆಗೆ ಈ ಗ್ರಾಮದ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನ, ನೋಟ್ ಪುಸ್ತಕಗಳನ್ನ ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮ.
ಗಣ್ಯಾತಿ ಗಣ್ಯರು, ಉದ್ಘಾಟಕರು ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ನೀರು ಹಾಕೋದ್ರ ಮುಖಾಂತರ ಹಸಿರು ಗಿಡಕ್ಕೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ನೀರನ್ನು ಹಾಕಿ ಉದ್ಘಾಟಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ವೇದಿಕೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದು ನಿಜವಾಗ್ಲೂ ಈ ದೇಶದ ಸೊತ್ತು. ಹಾಗಾಗಿ ದಯಮಾಡಿ ಶಿಕ್ಷಣದ ಜೊತೆಗೆ ಮೌಲ್ಯಯುತವಾದಂಥ ಒಂದು ಜೀವನ ನಿಮ್ದಾಗಬೇಕು. ಮೌಲ್ಯಯುತವಾದಂಥ ನಡವಳಿಕೆ ಅಂದರೆ ಕ್ಯಾರೆಕ್ಟರ್ ಅಂತ ಕರಿತೀವಲ್ಲ, ಶಿಕ್ಷಣ ಫೇಲ್ ಆದರೆ ನಡೀತದೆ ಜೀವನದಲ್ಲಿ, ಆದರೆ ಆ ನಡವಳಿಕೆ ಯಾವತ್ತೂ ಕೂಡ ಕೆಡಬಾರ್ದು. ನಿಮ್ಮ ಜೀವನ ಅದ್ಭುತವಾಗಿ ಇರಲಿ. ನಿಜವಾಗ್ಲೂ ನೀವು ತಲೆ ಎತ್ತಿ ನಿಮಗೆ ಕೈ ಮುಗಿಯುವ ಹಾಗೆ ನಿಮ್ಮ ಜೀವನ ಸುಂದರವಾಗಿ ರೂಪಣೆ ಆಗಲಿ ಅಂತ ಹೇಳಿ ನವೋದಯ ಸಂಘದ ಪರವಾಗಿ ಹಾಗೂ ಜನಸೇವಾ ಟ್ರಸ್ಟ್ನ ಪರವಾಗಿ, ನಿಮ್ಮ ಪಾಲಕರ ಪರವಾಗಿ, ಪೋಷಕರ ಪರವಾಗಿ, ಎಲ್ಲ ನನ್ನ ಆತ್ಮೀಯ ಬಂಧುಗಳ ಪರವಾಗಿ ವಿನಂತಿ ಮಾಡಿಕೊಳ್ತೇನೆ. ಹೀಗೆ ಸಾಧನೆ ನಿರಂತರವಾಗಿರಲಿ. ರಚಿಸಲೇಬೇಕು ಎನ್ನುವಂಥ ಅಂಬೇಡ್ಕರ್ ಸಾಲುಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ನಿಮ್ಮ ಶಿಕ್ಷಣ ಕೇವಲ ಕೆಲಸಕ್ಕೋಸ್ಕರ ಅಥವಾ ನೀವೇನೋ ಮಾಡಿ ಸುಮ್ಮನಿರ್ಲಿಕ್ಕೋಸ್ಕರ ಅಲ್ಲ, ನೀವು ಆದರ್ಶ ಸಮಾಜಕ್ಕೆ ನಿರ್ಮಾಣ ಮಾಡಲಿಕ್ಕೆ ನೀವೇ ಪ್ರೇರಣೆ ಆಗಬೇಕು. ನಿಮ್ಮ ಶಿಕ್ಷಣದಿಂದ ಭಾರತ ಹೆಮ್ಮೆಯ ಭಾರತವಾಗಬೇಕು. ಮಾಡ್ತೇವೆ, ಶ್ರಮಕ್ಕೆ ಉತ್ತಮವಾದಂತಹ ಫಲವನ್ನು ಪಡಿತೇವೆ ಅನ್ನೋ ಒಂದು ಉದ್ದೇಶದಿಂದ ಈ ಏಳು ಜನ ಮುಖಂಡರನ್ನ, ಆ ಕಾರ್ಮಿಕ ಮುಖಂಡರನ್ನ ಗುರುತಿಸಿ ಇವತ್ತು ನವೋದಯ ಯುವಕ ಮಂಡಳಿ ಮತ್ತು ಜನಸೇವಾ ಟ್ರಸ್ಟ್ ಈ ಸಂದರ್ಭದಲ್ಲಿ ಗುರುತಿಸಿ ಗೌರವಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಪ್ರತಿಭೆ ಮತ್ತು ಗೌರವ ಸನ್ಮಾನವನ್ನು ಮಾಡಿದಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಇದೆ. ಹಾಗಾಗಿ ಈ ಒಂದು ಕಾಳಜಿಯ, ನಾಗರಿಕ ಜವಾಬ್ದಾರಿಯ ಕಾಳಜಿಯ ಈ ಒಂದು ಶೀತ ಕಣ್ಣಿನ ಹನಿ ಕಾರ್ಯಕ್ರಮ ಇದೇ ತಿಂಗಳು 22ನೇ ತಾರೀಕು ನವೋದಯ ಯುವಕ ಸಂಘ ಮತ್ತು ಮಾರುತಿ ಭಜನಾ ಮಂಡಳಿ ಹಂಪಾಪಟ್ಟಣ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿ. ಜಿ ವಿನಯಕುಮಾರ್ ತಂದೆ ಜಿ ಮಂಜುನಾಥ, ಕೆ ಮಣಿಕಂಠ ತಂದೆ ಬಸವರಾಜ, ಆರ್ ಅಭಿಷೇಕ ತಂದೆ ರಾಮು, ಕೆ ಗಂಗಮ್ಮ ತಂದೆ ಮಲ್ಲಪ್ಪ, ಜಿ ಗೋಣಿಸ್ವಾಮಿ ತಂದೆ ಹುಡುಗಪ್ಪ. ಬಹಳ ತುರ್ತಾಗಿರ್ಬೇಕು ಮಕ್ಕಳು, ನೀವು ಕರೆದ ತಕ್ಷಣ ಓಡಿ ಬರಬೇಕು, ಕ್ರೀಡಾಪಟು ಬಂದ ಹಾಗೆ. ಟಿ ದರ್ಶನ, ತಂದೆ ಹನುಮಂತಪ್ಪ. ಎಸ್ ಎಂ ವಿಠಲ, ತಂದೆ ಅಯ್ಯಪ್ಪ S M. S M Tulasi, Ayyappa S M. S M Tippesha, Ganesh. G Vijayalakshmi, ತಂದೆ ಉರ್ಮಿ ಬಸವರಾಜ್, ತಂದೆ ವಿದ್ಯಾರ್ಥಿನ, ಕೊನೆಯ ವಿದ್ಯಾರ್ಥಿನಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅಲರೇ ಎಲೈ ನರಮಾನವ, ಒಂದವರು ದಾರಕ್ಕೂ ವಂದನೆಯಿಂದ ಸ್ಥಿರವಾಗಿ ಬೇಡೋಣ ಮನುಷ್ಯ, ನೀನು ದಾರು, ನಿನ್ನ ಹೆಸರೇನು? ಹಾಗೆ ದೇವ, ನನ್ನ ಹೆಸರೇನೆಂದರೆ ಅಟ್ಟದ ಮೇಲೆ ನಿಂತು ತಮ್ಮನ್ನು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ನಮ್ಮ ನಾಮಾಂಕಿತವೇನೆಂದು ಹೇಳಬೇಕಾದ್ರೆ ಶ್ರೀ ಪಾರ್ವತಿ ಅಮ್ಮನವರ ಮೈ ಬೆವರಿನ ಮಣ್ಣಿನಿಂದ ಉದ್ಭವ.